ಹಳ್ಳಿಯ ಅಕ್ಕನ ದುರಾಸೆ ಕತೆ. ಒಂದೊಂದು ಕಾಲದಲ್ಲಿ ಒಂದು ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಒಂದು ಕುಟುಂಬ. ಅಮ್ಮ, ಅಕ್ಕ, ತಂಗಿ. ಅಮ್ಮ ತುಂಬಾ ಸರಳ, ಶ್ರಮಶೀಲ ಮಹಿಳೆ. ಅಕ್ಕಳ ಹೆಸರು ಗೌರಿ, ತಂಗಿ ಹೆಸರು ಲತಾ. ಲತಾ ಸರಳ, ಪ್ರಾಮಾಣಿಕ, ಮಮತೆಯ ಹೃದಯ ಹೊಂದಿದ್ದಳು. ಹಗಲು ರಾತ್ರಿ ದುಡಿದು ಅಮ್ಮನಿಗೆ ಸಹಾಯ ಮಾಡುತ್ತಿದ್ದಳು. ಆದರೆ ಗೌರಿಯ ಸ್ವಭಾವ ಬೇರೆ. ಆಕೆ ದುರಾಶೆಯವಳು, ಸ್ವಾರ್ಥಿ, ಹಗೆ ಮನಸ್ಸಿನವಳು. ಎಲ್ಲಾ ಚೆನ್ನಾದ್ದು ನನಗೆ ಮಾತ್ರ ಸಿಗಬೇಕು ಎಂಬುದೇ ಅವಳ ತತ್ವ. ಒಂದು ದಿನ ಹಳ್ಳಿಗೆ ಒಬ್ಬ ಜ್ಞಾನಿ ಸನ್ಯಾಸಿ ಬಂದರು. ಅವರು ಎಲ್ಲರಿಗೂ ತಿಳುವಳಿಕೆಯ ಆಶೀರ್ವಾದ ಹಾಗೂ ಸಣ್ಣ ಸಣ್ಣ ವರಗಳನ್ನು ನೀಡುತ್ತಿದ್ದರು. ಲತಾ ಆ ಸನ್ಯಾಸಿಯ ಸೇವೆಗೆ ತನ್ನ ಮನೆಯಿಂದ ಹಾಲು, ಹಣ್ಣು ಹಾಗೂ ಹತ್ತಿದ ಕಂಬಳಿಯನ್ನು ತಂದಳು. ಭಕ್ತಿಯಿಂದ ಅವರಿಗೆ ಸೇವೆ ಮಾಡಿದಳು. ಸನ್ಯಾಸಿ ಸಂತುಷ್ಟರಾಗಿ ಹೇಳಿದರು, ಮಗುವೇ, ನಿನ್ನ ಹೃದಯ ಶುದ್ಧ, ನಿನ್ನ ಜೀವನ ದೀರ್ಘವಾಗಲಿ. ಈ ಚಿನ್ನದ ನಾಣ್ಯವನ್ನು ಸ್ವೀಕರಿಸು. ಇದನ್ನು ನೀನು ಶ್ರಮದಿಂದ ಬಳಕೆ ಮಾಡಿದರೆ ನಿನ್ನ ಕುಟುಂಬ ಸುಖವಾಗುತ್ತದೆ. ಲತಾಳಿಗೆ ಚಿನ್ನದ ನಾಣ್ಯ ಸಿಕ್ಕಿತು. ಅವಳು ಸಂತೋಷದಿಂದ ಅಮ್ಮನ ಬಳಿಗೆ ಓಡಿ ಹೋದಳು. ಆ ಸುದ್ದಿ ಕೇಳಿದ ಗೌರಿ ಅಸಹನೆಯಿಂದ ತುಂಬಿಬಿಟ್ಟಳು. ನಾನು ದೊಡ್ಡವಳು, ನನಗೆ ಸಿಕ್ಕಿರಬೇಕು. ಈ ತಂಗಿಗೆ ಏಕೆ ಸಿಕ್ಕಿತು? ನಾನು ಕೂಡ ಆ ಸನ್ಯಾಸಿಯ ಬಳಿಗೆ ಹೋಗುತ್ತೇನೆ ಎಂದು ನಿರ್ಧರಿಸಿದಳು. ಅವಳು ಕೂಡ ಸನ್ಯಾಸಿಯ ಬಳಿಗೆ ಹೋದಳು. ಆದರೆ ಭಕ್ತಿ, ಪ್ರೀತಿ ಯಾವುದೂ ಇಲ್ಲ. ಬಾಯಲ್ಲಿ ಸಿಹಿ ಮಾತು, ಆದರೆ ಮನಸ್ಸಿನಲ್ಲಿ ಲೋಭ. ಸ್ವಾಮೀಜಿ, ನನಗೂ ಚಿನ್ನದ ನಾಣ್ಯ ಕೊಡಬೇಕು. ನನಗೆ ಬೇಕು ದೊಡ್ಡ ಬಂಗಾರದ ಮಣಿಗಳ ಸರ, ಬೆಳ್ಳಿ ಪಾತ್ರೆಗಳು ಎಂದು ಬೇಡಿಕೊಂಡಳು. ಸನ್ಯಾಸಿ ಆಕೆಯ ಮನಸ್ಸನ್ನು ಅರ್ಥ ಮಾಡಿಕೊಂಡು ಮೃದುವಾಗಿ ಹೇಳಿದರು, ಮಗುವೇ, ದುರಾಶೆಯ ಮನಸ್ಸಿಗೆ ವರ ನೀಡಿದರೆ ಅದು ಶಾಪವಾಗುತ್ತದೆ. ನೀನು ಬಯಸಿದ್ದೆಲ್ಲ ನಿನ್ನನ್ನು ಹಾಳು ಮಾಡುತ್ತದೆ. ಆದರೂ ಗೌರಿ ಬಲವಂತ ಮಾಡುತ್ತಿದ್ದುದರಿಂದ ಸನ್ಯಾಸಿ ಕೊನೆಗೆ ಒಂದು ಚಿಕ್ಕ ಪೆಟ್ಟಿಗೆಯನ್ನು ಕೊಟ್ಟು ಎಚ್ಚರಿಸಿದರು. ಈ ಪೆಟ್ಟಿಗೆಯನ್ನು ಮನಸ್ಸು ಶುದ್ಧವಾಗಿರುವಾಗ ಮಾತ್ರ ತೆರೆ, ಇಲ್ಲದಿದ್ದರೆ ನಾಶ. ಗೌರಿ ಪೆಟ್ಟಿಗೆಯನ್ನು ಮನೆಗೆ ತಂದು ತಕ್ಷಣವೇ ತೆರೆದಳು. ಪೆಟ್ಟಿಗೆಯಿಂದ ಚಿನ್ನ, ಬೆಳ್ಳಿ, ಮುತ್ತುಗಳು ಹೊರಬಿದ್ದವು. ಅವಳ ಕಣ್ಣು ಹೊಳೆಯಿತು. ಆದರೆ ದುರಾಶೆ ಇನ್ನೂ ಹೆಚ್ಚಾಯಿತು. ಇಷ್ಟೇನಾ? ಇನ್ನೂ ಹೆಚ್ಚು ಬೇಕು. ನಾನು ಎಲ್ಲಾ ಹಳ್ಳಿಯವರಿಗಿಂತ ಶ್ರೀಮಂತಳಾಗಬೇಕು ಎಂದುಕೊಂಡಳು. ಅವಳು ಮತ್ತೆ ಪೆಟ್ಟಿಗೆಯನ್ನು ಬಲವಂತವಾಗಿ ತೆರೆದು ನೋಡಿದಳು. ಈ ಬಾರಿ ಅದರೊಳಗಿಂದ ವಿಷದ ಹಾವು ಹೊರಬಂದು ಅವಳನ್ನು ಕಚ್ಚಿತು. ಗೌರಿ ನೆಲಕ್ಕುರುಳಿದಳು. ಆ ಪೆಟ್ಟಿಗೆ ತಕ್ಷಣವೇ ಖಾಲಿಯಾಗಿ ಬಿಟ್ಟಿತು. ಇದನ್ನು ನೋಡಿ ಲತಾ ಕಣ್ಣೀರು ಹಾಕಿದಳು. ಅಮ್ಮನು ಮನಸ್ಸಿಗೆ ತುಂಬಾ ನೋವಾಗಿತ್ತು. ಆದರೆ ಅವರು ಸನ್ಯಾಸಿಯ ಮಾತನ್ನು ನೆನೆದು ಲತಾ ಪಡೆದಿದ್ದ ಒಂದು ಚಿನ್ನದ ನಾಣ್ಯವನ್ನು ಬುದ್ಧಿಯಿಂದ ಹೂಡಿಕೆ ಮಾಡಿ, ಕೃಷಿ ಮಾಡಿ, ಶ್ರಮದಿಂದ ಜೀವನ ನಡೆಸಿದರು. ಅವರು ಬಡವರಿಗೂ ಸಹಾಯ ಮಾಡುತ್ತಾ ಗೌರವದಿಂದ ಬದುಕಿದರು. ಈ ಕಥೆಯ ಸಾರಾಂಶ ಏನೆಂದರೆ, ದುರಾಶೆ ಕೊನೆಗೆ ನಾಶಕ್ಕೆ ದಾರಿ ಮಾಡುತ್ತದೆ. ಶ್ರಮ ಮತ್ತು ಸತ್ಯದಿಂದ ಬಂದ ಸಂಪತ್ತು ಶಾಶ್ವತವಾಗುತ್ತದೆ. ಮನುಷ್ಯನ ಹೃದಯವೇ ಅವನ ಅದೃಷ್ಟ.